ದೇಶಾದ್ಯಂತ BSNL 4G network ಆರಂಭ ಸ್ಟಾರ್ಟ್. ಕಮ್ಮಿ ಬೆಲೆಗೆ ಸೂಪರ್ ಸ್ಪೀಡ್ ನೆಟ್ವರ್ಕ್. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಸರ್ಕಾರಿ ಸ್ವಾಮ್ಯದ BSNL ಪುನರ್ ಚೇತರಿಸಿಕೊಂಡಿದ್ದು, ಖಾಸಗಿ ಟೆಲಿಕಾಂ ಕಂಪನಿಗಳಿಗೆ ಭರ್ಜರಿ ಪೈಪೋಟಿ ನೀಡಲು ಸನ್ನದ್ಧವಾಗುತ್ತಿದೆ. ನೆಟ್ವರ್ಕ್ ವ್ಯವಸ್ಥೆಯ ಕಾರಣಕ್ಕೆ ಸಾಕಷ್ಟು ಗ್ರಾಹಕರನ್ನು ಕಳೆದುಕೊಂಡಿರುವ BSNL ಇದೀಗ 4G, 5G network ಸೇವೆ ಆರಂಭಿಸುತ್ತಿದೆ. ಈಗಾಗಲೇ ಪಂಜಾಬಿನಲ್ಲಿ 4G ಸೇವೆಗಳನ್ನು ಪ್ರಾಯೋಗಿಕವಾಗಿ ಆರಂಭಿಸಲಾಗಿದ್ದು, ಅಲ್ಲಿ ಸುಮಾರು 8 ಲಕ್ಷ ಚಂದಾದಾರರನ್ನು ಹೊಂದಿದೆ. ಇದೀಗ ಭಾರತದಾದ್ಯಂತ 4G ಮತ್ತು 5G ಸೇವೆಗಳಿಗಾಗಿ 1 ಲಕ್ಷ ಟವರ್ಗಳನ್ನು ನಿಯೋಜಿಸುವ ತಯಾರಿಯಲ್ಲಿ ತೊಡಗಿಕೊಂಡಿದೆ. BSNLನ ಗ್ರಾಹಕರ ಸಂಖ್ಯೆ ಪಾತಾಳಕ್ಕೆ. ಹೌದು, ರಿಲಯನ್ಸ್ ಜಿಯೋ, ವೊಡಾಫೋನ್ ಮತ್ತು ಏರ್ಟೆಲ್ ತರಹದ ಖಾಸಗಿ ಟೆಲಿಕಾಂ ಕಂಪನಿಗಳು ತಮ್ಮ 5G ಸೇವೆಗಳನ್ನು ಆರಂಭಿಸಿವೆ. ಆದರೆ BSNL ಮಾತ್ರ ಈಗಲೂ 2G ಮತ್ತು 3G network ಬಿಟ್ಟು ಮೇಲೆದ್ದಿಲ್ಲ. ಇದರಿಂದ BSNL ಗ್ರಾಹಕರ ಸಂಖ್ಯೆ ಪಾತಾಳಕ್ಕೆ ಇಳಿದಿದೆ. ಕಳೆದ ಆರ್ಥಿಕ ವರ್ಷದಲ್ಲಿ 1 ಕೋಟಿ 8 ಲಕ್ಷ ಗ್ರಾಹಕರನ್ನು ಕಳೆದುಕೊಂಡಿರುವ BSNL ಗ್ರಾಹಕರ ಸಂಖ್ಯೆ ಬರೋಬ್ಬರಿ 8 ಕೋಟಿ 80 ಲಕ್ಷ 60 ಸಾವಿರಕ್ಕೆ ಕುಸಿದಿದೆ. ಅದರ ಮಾರುಕಟ್ಟೆ ಪಾಲು ಕೂಡ ಕಳೆದ ಏಪ್ರಿಲ್ 2024ರಲ್ಲಿ ಶೇಕಡ 7.46ಕ್ಕೆ ಇಳಿಕೆಯಾಗಿದೆ. ಇದು ಖಾಸಗಿ ಟೆಲಿಕಾಂ ಕಂಪನಿಗಳು ಪ್ರಬಲವಾಗಲು ಪ್ರೇರಣೆಯಾಗಿದೆ. ಇನ್ನು ಪ್ರಾಯೋಗಿಕವಾಗಿ 4G network ಆರಂಭ. ಸ್ಥಳೀಯ ನೆಟ್ವರ್ಕ್ ಅಥವಾ ಭಾರತದ ಸ್ವಂತ 4G ತಂತ್ರಜ್ಞಾನವನ್ನು ಬಳಸಬೇಕೆಂಬ ಸರ್ಕಾರದ ನಿರ್ದೇಶನವು BSNL network 4G ಆರಂಭಿಸಲು ವಿಳಂಬಕ್ಕೆ ಕಾರಣವಾಗಿದೆ. ಆದರೆ ಇದೀಗ ಟಾಟಾ ಗ್ರೂಪ್ ನೆಟ್ವರ್ಕ್ದ ಒಕ್ಕೂಟವು ದೇಶಾದ್ಯಂತ 4G ಸೈಟ್ಗಳನ್ನು ಸ್ಥಾಪಿಸುತ್ತಿದೆ. ಟಾಟಾ ಗ್ರೂಪ್ ನೇತೃತ್ವದ ಒಕ್ಕೂಟವು 2023 ಮೇ ತಿಂಗಳಲ್ಲಿ BSNLನಿಂದ 15,000 ಕೋಟಿ ರೂಪಾಯಿಗಳ ಬೇಡಿಕೆಯನ್ನು ಪಡೆದುಕೊಂಡಿದ್ದು, ಈಗಾಗಲೇ ಪಂಜಾಬಿನಲ್ಲಿ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್ ಮತ್ತು ಸಿ ಡಾಟಾ ನೇತೃತ್ವದ ಒಕ್ಕೂಟವು 4G ಸೇವೆಗಳನ್ನು ಪ್ರಾಯೋಗಿಕವಾಗಿ ಆರಂಭಿಸಲಾಗಿದೆ. ಅಕ್ಟೋಬರ್ನಲ್ಲಿ 4G network ಶುರು. BSNL ಮೂಲಗಳ ಪ್ರಕಾರ ಪರೀಕ್ಷಾರ್ಥ ಪ್ರಯೋಗಗಳು ಪೂರ್ಣಗೊಂಡಿವೆ. ಹೀಗಾಗಿ BSNL ತನ್ನ ಬಹುನಿರೀಕ್ಷಿತ 4G ಸೇವೆಗಳನ್ನು ಈ ವರ್ಷದ ಅಕ್ಟೋಬರ್ನಲ್ಲಿ ಆರಂಭಿಸುವ ಸಾಧ್ಯತೆ ಇದೆ. ದೇಶಾದ್ಯಂತ ಈವರೆಗೆ ಸುಮಾರು 25,000 4G ಟವರ್ಗಳನ್ನು ಸ್ಥಾಪಿಸಿದ್ದು, ತನ್ನ ಗ್ರಾಹಕರಿಗೆ 4G ಸಿಮ್ಗಳ ರವಾನೆ ಆರಂಭಿಸಿದೆ. 4G tower ಸ್ಥಾಪನೆಗೆ ತೇಜಸ್ ನೆಟ್ವರ್ಕ್ ಮತ್ತು ಸರ್ಕಾರಿ ಬೆಂಬಲಿತ ಸಿ ಡಾಟಾ ಅಗತ್ಯ ಉಪಕರಣಗಳು ಮತ್ತು ತಂತ್ರಜ್ಞಾನವನ್ನು ಒದಗಿಸುತ್ತಿವೆ. ಶೀಘ್ರದಲ್ಲಿಯೇ ದೇಶಾದ್ಯಂತ BSNL 4G ಸೇವೆ ಆರಂಭವಾಗಲಿದ್ದು, ಖಾಸಗಿ ಟೆಲಿಕಾಂ ಕಂಪನಿಗಳಿಗೆ ನಡುಕ ಶುರುವಾದಂತಾಗಿದೆ. ಈ BSNL ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.